ಹಲೋ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ನಾನು ಮಂಡೇ ಮಾರ್ನಿಂಗ್ ಶೂಟ್ ಮಾಡ್ತಾ ಇರುವಂಥ ವೀಡಿಯೋ. ಅವತ್ತಿನ ದಿನ ಮಕ್ಕಳಿಗೆ ಸ್ಕೂಲ್ ಇತ್ತು. ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ನಾನು ಜೊತೇಲಿ ಹೋಗಬೇಕು ಅಂತ ಯೋಚನೆ ಮಾಡಿದ್ದೀನಿ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು 5:30ಗೆಲ್ಲ ಎದ್ದುಬಿಟ್ಟಿದ್ದೀನಿ. ಬ್ರೇಕ್ಫಾಸ್ಟಿಗೆಲ್ಲ ನಾನು ಮೊದಲೇ ರೆಡಿಯಾಗಿದ್ದೀನಿ. ಇಡ್ಲಿಗೆ ರುಬ್ಬಿಟ್ಟಿದ್ದೀನಿ ನಿನ್ನೆ ರಾತ್ರಿಯೇ. ಇಡ್ಲಿ ಮಾಡಬೇಕು, ಹಾಗೆ ಇಡ್ಲಿಗೆ ಬೇಕಾದಂಥ ಸಾಂಬಾರು ಮಾಡಬೇಕು. ಆಮೇಲೆ ಇರುವಂಥ ದೊಡ್ಡ ಕೆಲಸ ಮಕ್ಕಳನ್ನ ಎಬ್ಬಿಸ್ಬೇಕು. 7ಗೆಲ್ಲ ಎಬ್ಬಿಸ್ಬಿಡ್ಬೇಕು. 8:30, 8:45 ಒಳಗಡೆ ನಾನಿಲ್ಲಿಂದ ಸ್ಕೂಲಿಗೆ ಮಕ್ಕಳನ್ನ ಬಿಡೋದಕ್ಕೆ ಹೋಗಬೇಕು. 9 ಗಂಟೆ ಒಳಗೆ ಸ್ಕೂಲಲ್ಲಿರಬೇಕು ಮಕ್ಕಳು. ಅದು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಅದನ್ನು ಫಾಲೋ ಮಾಡಬೇಕು. ಇವಾಗ ನಾನು ಯಾವಾಗಲೂ ಮಾಡೋ ಥರ ಪಾತ್ರೆ ಎಲ್ಲ ರಾತ್ರಿ ತೊಳೆದಿಟ್ಟಿರೋದನ್ನು ಎಲ್ಲ ಎತ್ತಿಟ್ಟಿದ್ದೀನಿ. ನೀರು ಕುಡಿಬೇಕು. ನೀರು ಕುಡ್ದಾದ್ಮೇಲೆ ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಯಾರೆಲ್ಲ ಈ ಅಭ್ಯಾಸ ಮಾಡಿಲ್ಲ, ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಒಳ್ಳೆಯ ಅಭ್ಯಾಸ ಇದು. ಬೆಳಿಗ್ಗೆದ್ದು ನಾವು ದಿನ ಬಿಸಿನೀರನ್ನು ಕುಡಿಯೋದು ಅಭ್ಯಾಸ ಮಾಡ್ಕೋಬೇಕು. ದಿನಕ್ಕೆ 4 ಲೀಟ್ರಷ್ಟು ನೀರು ಕುಡಿಬೇಕು ಅಂತ ಹೇಳ್ತಾರೆ. ಅಷ್ಟು ಕುಡಿಯೋದಿದ್ದರೂ 2ರಿಂದ 3 ಲೀಟ್ರ್ ಅದು ಕುಡಿಬೇಕು. ನೀರು ಕುಡ್ದಷ್ಟು ಒಳ್ಳೆಯದು. ಆದಷ್ಟು ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ನಾನು ಟೀ ಇಡಬೇಕು, ಬ್ಲ್ಯಾಕ್ ಟೀ. ನಮ್ಮಲ್ಲಿ ಇದು ಮಸ್ಟ್. ಬ್ಲ್ಯಾಕ್ ಟೀ ಒಂದು ಕುಡಿದ್ರೇ ನಮಗೆ ಒಂದು ಬೆಳಿಗ್ಗೆ ಒಂದು ಪವರ್, ಕೆಲಸ ಮಾಡೋದಕ್ಕೂ ಎಲ್ಲದಕ್ಕೂ. ಮಾರ್ನಿಂಗ್ ಮಕ್ಕಳು ಕೂಡ ಬೇರೆ ಹಾಲು ಆ ಥರ ಏನೂ ತಗೊಳ್ಳೋದಿಲ್ಲ, ಬರೀ ಬ್ಲ್ಯಾಕ್ ಟೀ ಕುಡಿತಾರೆ. ಹಾಲೆಲ್ಲ ಕುಡಿದ್ರೆ, ಬ್ರೇಕ್ಫಾಸ್ಟ್ ಮಾಡಿ ಹಾಲು ಕುಡಿಯುವಾಗ ಏನಾಗುತ್ತೆ, ಅವರಿಗೆ ಹೆವಿ ಆಗಿಬಿಡುತ್ತೆ. ಆ ಕಡೆ ಬ್ರೇಕ್ಫಾಸ್ಟನ್ನು ತುಂಬ ಕುಡಿಯೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ಹಾಲು ಕೂಡ ಸರಿ ಕುಡಿಯೋಕ್ಕಾಗಲ್ಲ. ಹಾಲು ನಾನು ಸಂಜೆ ಒಂದು ಹೊತ್ತು ಮಾತ್ರ ಕೊಡ್ತೀನಿ ಅವರಿಗೆ. ಬ್ಲ್ಯಾಕ್ ಟೀ ಇಡೋದು ತುಂಬ ಈಸಿ. ಒಂದು ನಮಗೆ ನೀರೆಷ್ಟು ಬೇಕೋ ಇಟ್ಟು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಬ್ಲ್ಯಾಕ್ ಟೀ ಚೆನ್ನಾಗಿರುತ್ತೆ. ಹುಡಿ ಹಾಕುವಾಗ ಮಾತ್ರ ಸ್ವಲ್ಪ ಹಾಕಬೇಕು. ನಾವು ಹಾಲು ಟೀ ಮಾಡುವಾಗ ಹಾಕೋ ಥರ ಪೌಡರನ್ನು ಹಾಕಬಾರ್ದು. ಟೀ ಪೌಡರನ್ನು ಸ್ವಲ್ಪ ಕಡಿಮೆ ಹಾಕಬೇಕು. ಕಡಿಮೆ ಅಂದರೆ ಕಡಿಮೆ ಇರಬೇಕು. ತುಂಬ ಹಾಕಿದರೆ ಸ್ಟ್ರಾಂಗಾಗಿ ಅದು ಕುಡಿಯೋಕ್ಕೆ ಆಗಲ್ಲ, ಕಷಾಯ ಥರ ಆಗಿಬಿಡುತ್ತೆ. ಲೈಟಾಗಿ ಹಾಕ್ಕೊಂಡ್ಬಿಡ್ಬೇಕು. ಬ್ಲ್ಯಾಕ್ ಟೀ ಆಗಿದೆ, ಆಫ್ ಮಾಡಿದ್ದೀನಿ. ಇವಾಗ ನಾನು ಇಡ್ಲಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಇದೇ ಸಾಂಬಾರು ಕೇಳ್ತಾರೆ ಮಕ್ಕಳು ಯಾವಾಗಲೂ, ಇಡ್ಲಿ ಸಾಂಬಾರೇ ಬೇಕು ಅಂತ. ಬೇರೆ ಸಾಂಬಾರು ಇದ್ದರೆ ಸೇರಿಸ್ಕೊಳ್ಳೋದಿಲ್ಲ. ಮೊದಲೆಲ್ಲ ತಿಂತಾಯಿದ್ರು. ನಾನು ಒಂದು ಸಲ ಇದನ್ನು ಮಾಡಿಕೊಟ್ಟೆ, ಅದ್ರ ಮೇಲಿಂದ ಬರೀ ಇದನ್ನೇ ಕೇಳ್ತಾಯಿದ್ದಾರೆ. ತುಂಬ ಈಸಿ ಇದೆ ಈ ಸಾಂಬಾರು ಮಾಡೋದಕ್ಕೆ. ಈ ಥರ ಟೊಮೆಟೊ, 3 ಟೊಮೆಟೊ ತೊಗೊಂಡಿದ್ದೀನಿ. 3 ಟೊಮೆಟೊದಲ್ಲಿ ನಾವು 4 ಜನ ತಿಂದರೂ ಬಾಕಿ ಆಗುತ್ತೆ ಲಂಚಿಗೆ ತಗೊಂಡೋದ್ಮೇಲೂ.
ಸ್ವಲ್ಪ ಇಬ್ಬರೇ ಇರೋದಾದರೆ ಒಂದು ಎರಡು ಟೊಮೆಟೊ ಹಾಕ್ಕೊಳ್ಳಿ. ಈರುಳ್ಳಿ ನಾನಿಲ್ಲಿ ಒಂದು ಈರುಳ್ಳಿನ ಬಳಸ್ತಾಯಿದ್ದೀನಿ. ಎಲ್ಲನೂ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣ ಪೀಸ ಮಾಡಬೇಕು ಅಂತೇನಿಲ್ಲ. ಈ ರೀತಿ ಕಟ್ ಮಾಡಿಕೊಂಡು ಈರುಳ್ಳಿ ಕೂಡ ಅದೇ ರೀತಿ ನಾವು ಕಟ್ ಮಾಡಬೇಕು. ಈ ರೀತಿ 4 ಭಾಗ ಮಾಡಿ ಮಧ್ಯದಲ್ಲಿ ನಾವು ಹೋಟೆಲ್ನಲ್ಲಿ ತಿನ್ನುವಾಗ ಯಾವ ರೀತಿ ಸಾಂಬಾರು ಸಿಗುತ್ತೋ ಸೇಮ್ ಅದೇ ರೀತಿ ಇರುತ್ತೆ ಟೇಸ್ಟು. ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತೊಳೆಯೋಕ್ಕಿಟ್ಟಿದ್ದೀನಿ, ನೆನೆಸಿಟ್ಟಿಲ್ಲ, ತೊಳಿತಿರೋದು ಅದರಲ್ಲಿ ಧೂಳಿರುತ್ತೆ, ಅದಕ್ಕೆ ತೊಳೆಯೋಕ್ಕಿಟ್ಟಿದ್ದೀನಿ. ಒಂದು 5ರಿಂದ 6 ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ 1 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಏನು ಬೇಡ, 1 ಟೀ ಸ್ಪೂನ್ ಅಥವಾ ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಇವಾಗ ಇದಕ್ಕೆ 3 ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅರಿಶಿಣ, ಸ್ವಲ್ಪವೇ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ತುಂಡು ಬೆಲ್ಲ ಆದರೆ ತುಂಡು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕಿದ್ರೇ ಇದು ಟೇಸ್ಟ್ ಆಗೋದು. ಹಾಗೆ ಕಲ್ಲು ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಪುಡಿ ಉಪ್ಪು ಯೂಸ್ ಮಾಡೋದಾದರೆ ಅದನ್ನೇ ಹಾಕ್ಬೋದು. ಇದಕ್ಕೆ ನೀರು ಎಷ್ಟು ಬೇಕೋ ಅದನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ 1.5ರಿಂದ 1.75 ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇದು 2 ವಿಷಲ್ ಆಗುವಾಗ ಆಫ್ ಮಾಡ್ಕೊಳ್ಳಿ. ಇವಾಗ ರುಬ್ಬಿಟ್ಟಿರುವಂಥ ಹಿಟ್ಟು ತುಂಬ ಏನೂ ಉಬ್ಬಿಲ್ಲ, ತುಂಬ ಚಳಿ ಇದೆ, ವೆದರ್ ಕೂಡ ತಂಪಿದೆ, ಮಳೆ ಎಲ್ಲ ಬಂದುಬಿಟ್ಟು ಅದಕ್ಕೆ ಅಷ್ಟೇನು ಉಬ್ಬಿಲ್ಲ. ಆದರೂ ನಾನು ಇದು ಇಡ್ಲಿಗೆ ರುಬ್ಬಿರೋದ್ರಿಂದ ಇಡ್ಲಿನೇ ಮಾಡ್ತಾಯಿದ್ದೀನಿ. ನಾನು ಸೋಡಾ ಪುಡಿ ಇದು ಯಾವುದೂ ಬಳಸೋದಿಲ್ಲ, ನೀವು ಬಳಸೋದಾದರೆ ಬಳಸ್ಬೋದು. ಇಡ್ಲಿ ತಟ್ಟೆಗೆ ಈ ರೀತಿ ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ, ಅಂಟ್ಕೊಳ್ಳದೆ ಇರೋದಕ್ಕೋಸ್ಕರ. ಈ ರೀತಿ ಮಾಡಿದರೆ ಅದಕ್ಕೆ ಅಂಟ್ಕೊಳ್ಳೋದಿಲ್ಲ, ನಾವು ತೆಗೆಯುವಾಗ ಈಸಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಉಬ್ಬಿಲ್ಲದೆ ಇರೋದ್ರಿಂದ ಹಿಟ್ಟು ಕೂಡ ಸ್ವಲ್ಪ ತೆಳುವಾಗಿದೆ. ಉಬ್ಬಿದರೆ ಅದು ಗಟ್ಟಿ ಇರ್ತಾಯಿತ್ತು. ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಇಡ್ಲಿಗೇ ಪ್ರಿಪೇರ್ ಮಾಡಿರೋದ್ರಿಂದ ಅದೇ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಈ ರೀತಿ ಆಗೋದೆಲ್ಲ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನಾವು ಬಿಸಿನೀರಿನ ಮೇಲೆ ಇಟ್ಟಿರೋದು, ಆದರೂ ಅದು ಅಷ್ಟೇನು ಉಬ್ಬಿಲ್ಲ. ಉಬ್ಬಿದೆ ಅಂದರೆ ಪೂರ್ತಿಯಾಗಿ ಉಬ್ಬಿಲ್ಲ. ಮೊದಲೇ ನಾನು ನೀರು ಇಟ್ಬಿಟ್ಟಿದ್ದೀನಿ. ನೀರು ಇಟ್ಟುಬಿಟ್ಟು ನೀರು ಕುದಿ ಬಂದಮೇಲೆ ನಾವು ಈ ರೀತಿ ಇಡ್ಲಿನ ಇಳಿಸಿಡೋದಾದರೆ ಹಬೆ ಅದರ ಮೇಲೆ ಬೀಳೋದಿಲ್ಲ. ಇಲ್ಲಾಂದರೆ ನಾವು ಮೊದಲೇ ಜೊತೆಯಲ್ಲೇ ಎಲ್ಲ ಇಟ್ಬಿಟ್ರೆ ಹಬೆ ತುಂಬಿ ಇದರ ಮೇಲೆ ಬೀಳುವಾಗ ಇಡ್ಲಿಯಲ್ಲಿ ತೂತ ತೂತ ಬಂದಿರುತ್ತೆ, ಅದೊಂಥರ ಅಂಟಂಟಿರುತ್ತೆ, ತಿನ್ನೋದಕ್ಕೂ ಅಷ್ಟು ಟೇಸ್ಟಿ ಆಗೋಲ್ಲ. ಅದು ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾನು ರೂಮೆಲ್ಲ ಗುಡಿಸ್ಬಿಡ್ತೀನಿ.
ಡೋರೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಲೈಟ್ 6:30 ಆಗಿದೆ, ಒಳ್ಳೆ ಬೆಳಕಿದೆ, ಬಿಸಿಲು ಕೂಡ ಬರೋ ಥರ ಇದೆ ಇವತ್ತು. ಬಿಸಿಲಿದ್ದರೆ ಮಕ್ಕಳಿಗೂ ಖುಷಿಯಾಗುತ್ತೆ ಸ್ಕೂಲಿಗೆ ಹೋಗೋಕ್ಕೂ, ಮಳೆ ಆದರೆ ಅವರಿಗೂ ಸೋಮಾರಿತನ ಆಗುತ್ತೆ, ಏನಿದು ಅಂತ. ತುಂಬ ಇಂಟ್ರೆಸ್ಟಲ್ಲಿದ್ದಾರೆ ಸ್ಕೂಲಿಗೆ ಹೋಗೋದಕ್ಕೆ. ಯಾವಾಗ ಸ್ಕೂಲು ಸ್ಟಾರ್ಟು ಅಂತ ಕೇಳ್ತಾನೇ ಇದ್ಲು ಸಣ್ಣವಳಂತೂ. ದೊಡ್ಡವನಿಗೆ ಆ ಥರ ಏನಿಲ್ಲ, ಸ್ಕೂಲ್ ಇವತ್ತು ಇದೆ ಅಂದರೆ ಹಾಂ ಟಕ್ ಅಂತ ಹೊರಟು ಹೊರಟುಬಿಡ್ತಾನೆ, ರಜೆ ಬೇಕು ಅಂತೇನಿಲ್ಲ. ಅಂದರೆ ಅವನು ಅಷ್ಟು ಎಕ್ಸೈಟ್ಮೆಂಟ್ ಏನು ತೋರಿಸ್ಕೊಳ್ಳೋದಿಲ್ಲ, ಅವನು ಅವನ ಪಾಡಿಗೆ ಅವನು ಇದ್ದುಬಿಡ್ತಾನೆ. ಇಬ್ಬರನ್ನ ಎಬ್ಬಿಸ್ಬೇಕು, ಅದೊಂದು ಕೆಲಸ. ಟೈಮ್ 6:30 ಆಗಿದೆ ಅಷ್ಟೇ. ಅವ್ರು 7 ಗಂಟೆಗೆ ಎಬ್ಬಿಸಿದರೆ ಅವ್ರದ್ದು ನಿತ್ಯಕರ್ಮ ಎಲ್ಲ ಮುಗಿಸಿ ಆದಮೇಲೆ ಕೈಕಾಲು ಮುಖ ತೊಳೆದು ನಾಷ್ಟ ಮಾಡಿ ಹೊರಟು ಬಿಡ್ತಾರೆ. ಇವತ್ತು ಅವರಿಗೆ ಕಲರ್ ಡ್ರೆಸ್ ಇರೋದ್ರಿಂದ ಇನ್ನೂ ಖುಷಿಯಲ್ಲಿದ್ದಾರೆ, ಅವ್ರಿಗೆ ಬೇಕಾಗಿರೋ ಬಟ್ಟೆ ಹಾಕ್ಬೋದು ಅನ್ನೋದರಿಂದ. ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ದಿನ ಇದನ್ನೇ ತೋರಿಸಿದರೆ ನಿಮಗೂ ಬೇಜಾರಾಗ್ಬೋದು. ಇವಾಗ ಕುಕ್ಕರ್ ಕೂಡ ಆಫ್ ಮಾಡಿದ್ದೀನಿ, ಇಡ್ಲಿ ಕೂಡ ಬೆಂದಿದೆ, ಅದನ್ನು ಕೂಡ ತೆಗಿತಾ ಇದ್ದೀನಿ. ಇಡ್ಲಿ ಬೇಯೋದಕ್ಕೆ 15ರಿಂದ 20 ನಿಮಿಷ ಸಾಕಾಗುತ್ತೆ. 15 ನಿಮಿಷ ಸಾಕು. ಇಡ್ಲಿ ತಟ್ಟೆ ಎಲ್ಲಾದರೂ ಸ್ವಲ್ಪ ದೊಡ್ಡದಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 20 ನಿಮಿಷ ಬೇಕಾಗ್ಬೋದು. ಪುನಃ ಇಡ್ಲಿ ತೆಗೆದು ಅದು ರಿಮೂವ್ ಮಾಡೋಷ್ಟು ಟೈಮ್ ಇಲ್ಲ, ಅದಕ್ಕೆ ಇನ್ನೊಂದು ಇಡ್ಲಿ ಕುಕ್ಕರಲ್ಲಿ ಇಡುವಂಥ ತಟ್ಟೆಗಳಿತ್ತು, ಅದನ್ನು ಒಂದು ಸೆಟ್ ಇಟ್ಬಿಟ್ಟಿದ್ದೀನಿ. ಇದು ತಣ್ಣಗಾಗಿ ರಿಮೂವ್ ಮಾಡಿ ಆಗೋಷ್ಟರಲ್ಲಿ ತುಂಬ ಲೇಟಾಗಿಬಿಡ್ತದೆ. ಮಕ್ಕಳಿಗೆ ಎಬ್ಬಿಸೋ ಟೈಮ್ ಆಯಿತು, 7 o'clock ಎಬ್ಬಿಸಿ ಕರ್ಕೊಂಡು ಬಂದೆ. ಸಣ್ಣವಳು ಇದೇ ರೀತಿ ಯಾವಾಗಲೂ ಎತ್ಕೊಂಡೇ ಬರೋದು. ಅದೇ ರಜಾ ದಿನ ಆದರೆ ಅವರು ಎದ್ದು ಬರ್ತಾರೆ. ಸ್ಕೂಲ್ ಇರುವಾಗ ಇರುತ್ತೆ, ಎಬ್ಬಿಸಿದ್ರು ಅವರಿಗೂ ಮೂಡ್ ಆಫ್ ಆಗೋಲ್ಲ, ಎಲ್ಲ ಇಂಟ್ರೆಸ್ಟಲ್ಲಿ ಇರ್ತಾರೆ ಸ್ಕೂಲಿಗೆ ಹೋಗೋ ಇಂಟ್ರೆಸ್ಟಲ್ಲೂ. ಇಬ್ಬರಿಗೂ ಬಿಸಿ ನೀರು ಕೊಡ್ತಾಯಿದ್ದೀನಿ. ಅವನಿನ್ನೂ ಬಂದಿಲ್ಲ, ಕರೆದಿದ್ದೀನಿ, ಬರ್ತಾನೆ, ಸ್ವಲ್ಪ ಲೇಟ್. ಅವನು ಈ ರೀತಿಯೇ ಕೂರೋದು, ಬೆಳಿಗ್ಗೆ ಎದ್ದು ಈ ರೀತಿ ಕೂತ್ರೇ ಅವನಿಗೆ ಸರಿ. ಎಲ್ಲಿ ಕೂರುವಾಗಲೂ ಆ ರೀತಿ ಕೂರ್ತಾನೆ. ಕೆಲವು ಮಕ್ಕಳು ಆ ರೀತಿ ಇರ್ತಾರೆ, ತುಂಬ ಕಂಡೀಷನ್ ಹಾಕಿ ತುಂಬ ಅವರಿಗೆ ಬೈದು ಸ್ಟ್ರಿಕ್ಟ್ ಮಾಡಿ ಆ ಥರ ಇರಬೇಕು ಈ ಥರ ಇರಬೇಕು ಅಂತ ಸ್ವಲ್ಪ ಅವರು ಯಾವ ರೀತಿ ಇದ್ದಾರೋ ಅದು ಆ ರೀತಿ ಇರೋದಕ್ಕೆ ಬಿಡೋದು ಒಳ್ಳೆಯದು. ತುಂಬ ಸ್ಟ್ರಿಕ್ಟ್ ಮಾಡ್ಕೊಂಡಿದ್ರೆ ಅವರಿಗೂ ಬೇಜಾರಾಗುತ್ತೆ, ಏನೇದು ನನ್ನಿಷ್ಟಕ್ಕಿರೋಕ್ಕೆ ಬಿಡಲ್ಲ ಅನ್ನೋದು ಅವರಿಗೆ ಇವಾಗಲೇ ಮೈಂಡ್ಗೆ ಹತ್ತಿ ಬೀಳುತ್ತೆ. ಇಡ್ಲಿ ಎಲ್ಲ ಆಗಿದೆ, ಇನ್ನೂ ಒಯ್ಯೋದಿಲ್ಲ, ಇನ್ನು ತೊಳೆಯೋದು. ನಾನು ಕೂಡ ಬ್ಲ್ಯಾಕ್ ಟೀ ಕುಡಿತಾ ಇದ್ದೀನಿ.
ನನಗೆ ತುಂಬ ಇಷ್ಟ ಬೆಳಿಗ್ಗೆ ಈ ರೀತಿ ಬ್ಲ್ಯಾಕ್ ಟೀ ಕುಡಿಯೋದು. ಎಲ್ಲ ಕಡೆ ಈ ರೀತಿ ಕುಡಿತಾರೆ ಅಂತ ಗೊತ್ತಿಲ್ಲ, ಆದರೆ ಕೊಡಗಿನಲ್ಲಿ ಮೋಸ್ಟ್ ಈ ರೀತಿ ಬ್ಲ್ಯಾಕ್ ಟೀ ಅಥವಾ ಬ್ಲ್ಯಾಕ್ ಕಾಫಿ ಕುಡ್ದೇ ಕುಡಿತಾರೆ ಬೆಳಿಗ್ಗೆದ್ದು. ಅದು ಬೇಕೇ ಬೇಕು, ಅದಿಲ್ಲ ಅಂದರೆ ಏನೋ ಒಂಥರ ಬೇಜಾರಾಗ್ಬಿಡುತ್ತೆ. ಇಡ್ಲಿ ರೆಡಿಯಾಗಿದೆ, ಅದರ ಸಾಂಬಾರು ರೆಡಿ ಮಾಡಬೇಕು. ಬೇಯಿಸಿಟ್ಟಿರೋದನ್ನು ನಾನು ಸ್ವಲ್ಪ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಇದರಲ್ಲಿ ನಾನು ಮುಕ್ಕಾಲು ಭಾಗದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೀಸ್ ಅಷ್ಟೇ ನಾನು ಅದು ಟೊಮೆಟೊ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಬೇಳೆ ಈ ರೀತಿ ಅದರಲ್ಲಿ ಬಾಕಿ ಮಾಡ್ತಾಯಿದ್ದೀನಿ. ಬಾಕಿ ಇರೋದನ್ನೆಲ್ಲ ಜಾರ್ಗೆ ಹಾಕಿ ಇದನ್ನು ನೈಸಾಗಿ ರುಬ್ಕೋಬೇಕು. ಬೇಳೆನೂ ಸ್ವಲ್ಪ ಅಷ್ಟೇ, ಸ್ವಲ್ಪ ಇಟ್ಟರೆ ಸಾಕಾಗುತ್ತೆ. ಮೆಣಸು ಎಲ್ಲನೂ ಹಾಕಬೇಕು, ಮೆಣಸು ಪೂರ್ತಿ ಹಾಕ್ಕೊಳ್ಳಿ. ಹಾಕಿ ಇದನ್ನು ಚೆನ್ನಾಗಿ ರುಬ್ಬಬೇಕು, ನೈಸಾಗಿ ರುಬ್ಬಬೇಕು. ಈ ರೀತಿ ಇಡ್ಲಿ ಸಾಂಬಾರು ನೀವೊಂದು ಸಲ ಟ್ರೈ ಮಾಡಿ ನೋಡಿ. ಇದರ recipe ನಾನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಈಗ ರುಬ್ಬಿಯಾಗಿದೆ, ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದಂಗೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಕರಿಬೇವು ತಂದಿಟ್ಟಿದ್ದೀನಿ, ಹಾಕೋದಕ್ಕೆ ಮರ್ತೋದೆ. ಸಾಸಿವೆ ಸಿಡಿದು ಮೇಲೆ ಬರ್ತಾಯಿದೆ, ಅದಕ್ಕೆ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ. ಸಿಡಿದ ಮೇಲೆ ಅದನ್ನು ಓಪನ್ ಮಾಡೋಣ ಅಂತ, ಇಲ್ಲಾಂದರೆ ಪೂರ್ತಿ ಹರಡಿರುತ್ತೆ. ಇವಾಗ ರುಬ್ಬಿರುವಂಥ ಸಾಂಬಾರು ಮಿಕ್ಸನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ ಇದೆ ಅಂತ. ಬ್ಯಾಡಗಿ ಮೆಣಸಿರೋದು ಹಾಕಿರೋದ್ರಿಂದ ಅಷ್ಟು ಕಲರ್ ಬಂದಿದೆ. ಅದೇ ನೀವು ಗುಂಟೂರು ಮೆಣಸೆಲ್ಲಾದರೂ ಹಾಕೋದಾದರೆ ಸ್ವಲ್ಪ ಕಡಿಮೆನೂ ಹಾಕ್ಕೊಳ್ಳಿ, ಅಷ್ಟು ಹಾಕೋದು ಬೇಡ, ಕಲರ್ ಕೂಡ ಕಡಿಮೆ ಇರುತ್ತೆ. ಎಷ್ಟು ನೀರು ಬೇಕು, ತಿಕ್ನೆಸ್ ಯಾವ ರೀತಿ ಬೇಕು ಆ ರೀತಿ ನೋಡಿಕೊಂಡು ಹಾಕ್ಕೋಬೇಕು. ತುಂಬ ತೆಳ್ಳಗೇನೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ, ಮೀಡಿಯಮಲ್ಲಿ ಇದಕ್ಕೆ ನೀರು ಹಾಕಿ ಕುದಿಸ್ಬೇಕು. ಉಪ್ಪು ನೋಡ್ಕೊಳ್ಳಿ ಬೇಕಾ ಅಂತ, ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ ಹಾಕ್ಕೊಳ್ಳಿ. ನಾವು ಬೆಲ್ಲ, ಹುಳಿ, ಉಪ್ಪು ಎಲ್ಲ ಕರೆಕ್ಟಾಗಿದ್ರೇ ಈ ಸಾಂಬಾರು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. 1ರಿಂದ 1.5 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈ ಸಾಂಬಾರು ಪೌಡರ್ ಕೂಡ ನಾನೇ ಮಾಡಿರುವಂಥದ್ದು. ಇದರ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಬೇಕಿದ್ದರೆ ನೋಡ್ಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಈಗ ಕರಿಬೇವು ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಇದರಲ್ಲಿ ಒಂದು ಕಡಿಮೆ ಇದ್ದರೂ ಅದು ಟೇಸ್ಟ್ ವ್ಯತ್ಯಾಸ ಬರುತ್ತೆ.
ಇದು ಇವಾಗ ನೀರೆಷ್ಟು ಬೇಕೋ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದು ಕುದೀತಾ ಇರಲಿ. ಅಷ್ಟರಲ್ಲಿ ನನಗೆ ತುಂಬ ಕೆಲಸ ಇದೆ. ಇಷ್ಟೆಲ್ಲ ಮಾಡುವಾಗ ಸಿಂಕ್ ತುಂಬೋಗಿದೆ, ಅದನ್ನು ಈಗ ತೊಳಿಬೇಕು. ಯಾವಾಗಲೂ ಇದ್ದಿದ್ದೆ ಇದೊಂದು ಮಾತ್ರ ನನಗೆ ತಲೆನೋವಿನ ಕೆಲಸ. ಆದರೆ ಏನು ಮಾಡೋದು, ನಾವೇ ಮಾಡಬೇಕು, ಮಾಡದೇ ಇದ್ದರೆ ಆಗೋದು ಇಲ್ಲ. ಸ್ಕೂಲಿಗೆ ಹೋಗುವಾಗ ಎಲ್ಲ ಮಾಡಿಟ್ಟು ಹೋಗೋಣ, ಬಂದು ನನಗೆ ಈ ಥರ ಕೆಲಸ ನೋಡಿದರೆ ಏನೋ ಒಂಥರ ಆಗಿಬಿಡ್ತದೆ, ನನಗೆ ಮೂಡೇ ಹೋಗ್ಬಿಡ್ತದೆ, ಅವತ್ತಿನ ದಿನ ಹಾಳು. ಅದಕ್ಕೆ ಎಲ್ಲಾದರೂ ಹೋಗಬೇಕು ಅಂತಂದರೆ ನಾನು ಇಲ್ಲೇ ಮೊದಲೇ ಎಲ್ಲ ಕೆಲಸನೂ ಮಾಡಿ ಹೋಗ್ತೀನಿ. ಗುಡಿಸೋದ್ರಿಂದ ಹಿಡಿದು ಬಟ್ಟೆ ವಾಶ್ ಮಾಡೋದ್ರಿಂದ ಹಿಡಿದು ಎಲ್ಲ ಪಾತ್ರೆ ತೊಳೆದು ಕ್ಲೀನಾಗಿ ನೀಟಾಗಿ ಇಟ್ಟು ಹೋದರೆ ಬಂದು ಮನೆಯೊಳಗೆ ಸೇರುವಾಗ ಒಂದು ಖುಷಿ ಇರುತ್ತೆ. ಆ ರೀತಿ ಫೀಲ್ ಮಾಡೋರು ನೀವು ಇದ್ದರೆ ಒಂದು ಸಲ ಕಮೆಂಟ್ ಮಾಡಿ. ಎಲ್ಲ ಕೆಲಸ ಇಟ್ಟು ಹೋದರೆ ಬಂದು ಅದನ್ನು ನೋಡಬೇಕಾದ್ರೇ ಸಿಟ್ಟು ಬಂದುಬಿಡ್ತದೆ, ಏನಪ್ಪ ಅಂತ. ಮಾಡಿ ಹೋದರೂ ಮಾಡದೇ ಹೋದರೂ ಮತ್ತೆ ಬಾಕಿ ಇರೋ ಕೆಲಸ ಎಲ್ಲ ನಾವೇ ಮಾಡಬೇಕು. ಅದಕ್ಕೆ ಆದಷ್ಟು ಆವಾಗಿಂದ ಆವಾಗ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಹಾಗೆ ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ನಾನು ಹಾಕುವ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ಬರುತ್ತೆ. ಸ್ವಲ್ಪ ನಮಗೂ ಸಪೋರ್ಟ್ ಮಾಡಿ. ಇದೊಂದು ಕೆಲಸ ಆದರೆ ತುಂಬ ಕೆಲಸ ಆದಂಗೆ, ಪಾತ್ರೆ ತೊಳೆಯೋದು ದೊಡ್ಡ ಕೆಲಸ ಮುಗ್ದಂಗೆ, ಮತ್ತು ಎಲ್ಲ ಈಸಿ ಆಗಿಬಿಡುತ್ತೆ. ಮತ್ತು ಮಕ್ಕಳಿಗೆ ಲಂಚ್ ಹಾಕಬೇಕು, ಅದೆಲ್ಲ ಕೆಲಸ ಇದೆ. ಇವಾಗ ಇದು ಚೆನ್ನಾಗಿ ಕುದ್ದಿದೆ, ಇಷ್ಟಾದರೆ ಸಾಕು. ಚೆಂದ ಒಳ್ಳೆ ಈ ರೀತಿ ಚೆಂದ ಕುದ್ದು ಬಂದರೆ ಆಫ್ ಮಾಡಿಬಿಡಿ. ತುಂಬ ಹೊತ್ತು ಕುದಿಸಿ ಅದನ್ನು ಗಟ್ಟಿ ಮಾಡಬೇಡಿ. ಅದು ಸ್ವಲ್ಪ ತೆಳ್ಳಗಿದ್ರೇ ತಿನ್ನೋದಕ್ಕೆ ಚೆಂದ ಇಡ್ಲಿ ಸಾಂಬಾರು. ಇವಾಗ ಹಾಲು ಇಡ್ತಾಯಿದ್ದೀನಿ ಒಲೆಯಲ್ಲಿ. ಹಾಲು ಬೆಳಿಗ್ಗೆ ಕಾಯಿಸ್ಬೇಕು ಅಂತಷ್ಟೇ ಕಾಯಿಸ್ತಾಯಿದ್ದೀನಿ, ಇವಾಗ ಯಾರು ಯೂಸ್ ಮಾಡೋದಿಲ್ಲ. ನಾನು ಮಾತ್ರ ಒಂದು 10, 10:30 ಆಗುವಾಗ ಒಂದು ಟೀ ಕುಡಿತೀನಿ. ಅದು ಬಿಟ್ಟರೆ ಮತ್ತೆ ಸಾಯಂಕಾಲನೇ ಯೂಸ್ ಮಾಡೋದು, ಮಧ್ಯದಲ್ಲಿ ಏನು ಯೂಸ್ ಮಾಡೋದಿಲ್ಲ. ಮಕ್ಕಳಿಗೆ ನಾಷ್ಟ ಕೊಡುವ ಅಂತ ರೆಡಿ ಆಗ್ತಾಯಿದ್ದೀನಿ. ಒಬ್ಬರಿಗೆ 2, ಒಬ್ಬರಿಗೆ 3 ಇಷ್ಟೇ. ಬೆಳಿಗ್ಗೆ ಅವರು ತುಂಬ ಏನು ತಿನ್ನೋದಿಲ್ಲ, ಬೆಳಿಗ್ಗೆ ಅಂತಲ್ಲ ಯಾವತ್ತೂ ತುಂಬ ತಿನ್ನೋದಿಲ್ಲ. ಆದರೆ ಸಣ್ಣವಳು ಸ್ವಲ್ಪ ಕಡಿಮೆನೇ ತಿನ್ನೋದು. ಸಾಂಬಾರು ನೋಡಿ ಯಾವ ರೀತಿ ಇದೆ ಅಂತ, ಕಲರ್ ನೋಡಿ ಅದ್ರದ್ದು ಯಾವ ರೀತಿ ಇದೆ ಅಂತ, ತುಂಬ ಟೇಸ್ಟ್ ಇರುತ್ತೆ. ದಯವಿಟ್ಟು ಒಂದು ಸಲ ಟ್ರೈ ಮಾಡಿ.
ಇವಾಗ ಲಂಚ್ ಬಾಕ್ಸಿಗೆ ಹಾಕಬೇಕು. ಅವರು ರೈಸ್ ಹಾಕಿ ಕಳಿಸಿ ಅಂತ ಹೇಳ್ತಾರೆ. ಮಳೆ ಟೈಮ್ ಆಗಿರೋದ್ರಿಂದ ರೈಸ್ ತಿನ್ನೋಕ್ಕೆ ಅಷ್ಟು ಚೆನ್ನಾಗಾಗೋದಿಲ್ಲ. ನಾವು ತಗೊಂಡೋಗ್ತಾ ಇದ್ವಲ್ಲ ಸ್ಕೂಲಿಗೆ, ನಾವು ಕೂಡ ಬ್ರೇಕ್ಫಾಸ್ಟ್ ಬೇಕು ಅಂತಲೇ ಕೇಳಿ ತಗೊಂಡೋಗ್ತಾಯಿದ್ವಿ. ರೈಸ್ ಹಾಕಿದರೆ ಬೇಜಾರಾಗ್ತಿತ್ತು ನಮಗೆ ತಿನ್ನೋದಕ್ಕೂ. ಹಾಗೆ ಅವರಿಗೆ ಇರುತ್ತಲ್ಲ, ನಾನು ಆದಷ್ಟು ರೈಸ್ ಐಟಮ್ ಮಾಡಿಕೊಡ್ತೀನಿ. ಆದರೆ ಈ ರೀತಿ ಇರುವಾಗ ಇದನ್ನೇ ಕೇಳ್ತಾರೆ, ರೈಸ್ ತೊಗೊಂಡೋಗೋದಿಲ್ಲ, ಇದೇ ಸಾಕು ಅಂತ ಹೇಳ್ತಾರೆ. ಅದನ್ನೇ ಹಾಕಿ ಕೊಟ್ಟಿದ್ದೀನಿ. ಒಬ್ರದ್ದಾಗಿದೆ, ಇನ್ನೊಬ್ಬರಿಗೆ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಅವ್ನು ಬಂದುಬಿಟ್ಟು ಯಾವುದಕ್ಕೆ ಸಾರು ಇಡ್ಲಿ ಜೊತೆಯಲ್ಲೇ ಹಾಕಿಬಿಡೋದಾ ಇಲ್ಲ ಸಪ್ರೇಟಾಗಿ ಹಾಕಬೇಕಾ ಅಂತ ಒಂದು ಸಣ್ಣ ಡಿಸ್ಕಷನ್ ಎಲ್ಲ ನಡೀತು ನಮ್ಮಿಬ್ಬರ ಮಧ್ಯೆ. ಆವಾಗ ಅವನು ಇಲ್ಲ ಸಪ್ರೇಟಾಗಿ ಹಾಕು, ನಾನು ಆಮೇಲೆ ಹಾಕ್ಕೊಳ್ತೀನಿ ಅಂತ ಹೇಳ್ದ. ಹಾಗೆ ಅವನು ಬಂದು ಜೊತೆಯಲ್ಲೇ ನಿಂತ್ಕೊಂಡು ಡಿಸ್ಕಷನ್ ಮಾಡಿ ಅವನ ಟಿಫಿನ್ ಅವನೇ ಮುಚ್ಕೊಂಡ. ಇವತ್ತು ಕಲರ್ ಡ್ರೆಸ್ ಆಗಿರೋದ್ರಿಂದ ಪೂರ್ತಿ ರೆಡಿಯಾಗಿ ವಾಚ್ ಎಲ್ಲ ಕಟ್ಟಿ ರೆಡಿಯಾಗಿ ಹೋಗ್ತಾ ಇದ್ದಾನೆ. ನಾನು ಅವರನ್ನು ವೀಡಿಯೋ ಮಾಡೋದಕ್ಕೆ ಮರ್ತೋಗಿದ್ದೆಲ್ಲ, ನನಗೆ ಟೈಮ್ ಸಾಕಾಗೋದಿಲ್ಲ. ಯಾವ್ದು ಮಾಡೋದು, ಇದನ್ನು ಮಾಡೋದು ಅದನ್ನು ಮಾಡೋದಾ ಅಂತ ಆಗ್ಬಿಡುತ್ತೆ. ಎಲ್ಲರೂ ಇದೆಲ್ಲ ಕೆಲಸ ಮಾಡಿ ಮುಗಿಸಿ ನಾನು ಹೊರಡಬೇಕಾದ್ರೆ ಟೈಮೇ ಇಲ್ಲ, ವೀಡಿಯೋ ತೆಗಿಯೋಕ್ಕಂತೂ ಟೈಮೇ ಇಲ್ಲ. ಅವರಿಗೆ ಲಂಚ್ ಟೈಮಲ್ಲಿ ಈ ಥರ ಫ್ರೂಟ್ಸನ್ನು ಹಾಕಿ ಕೊಟ್ಟು ಕಳಿಸ್ತೀನಿ. ಅದು ತಿಂದು ಇದು ತಿನ್ಬೋದು. ಸಣ್ಣವಳು ಸ್ವಲ್ಪ ಮೊದಲು ಸ್ನ್ಯಾಕ್ಸ್ ಎಲ್ಲ ತಿಂತಿದ್ದಿದ್ದರಿಂದ ಅವಳಿಗೆ ಸ್ವಲ್ಪ ಎಲ್ಲಾದರೂ ಹೊಟ್ಟೆ ಹಸಿಬೋದು ಅಂತೇಳಿ ಹಾಕಿ ಕೊಡ್ತಾಯಿದ್ದೀನಿ. ಇಬ್ಬರಿಗೂ ಹಾಕಿ ಕೊಡ್ತೀನಿ. ಮಧ್ಯಾಹ್ನಕ್ಕೆ ಫ್ರೂಟ್ ಯಾವುದಾದ್ರೂ ಆ್ಯಪಲ್ ಅಥವಾ ಏನಿದೆ, ಬನಾನ ಏನಿದೆ ಅದನ್ನು ಹಾಕಿ ಕೊಟ್ಟು ಕಳಿಸ್ತೀನಿ. ಬಾಟಲ್ ಕೂಡ ತುಂಬಿಸಿಟ್ಟಿದ್ದೀನಿ. ಇನ್ನು ಬ್ಯಾಗಿಗೆ ಹಾಕೋದು, ನಾನು ಹೊರಡೋದು ಅಷ್ಟೇ ಕೆಲಸ. ನಾನು ಹೊರಡುವ ವಿಡಿಯೋ ಎಲ್ಲ ನನಗೆ ಇನ್ನೂ ಮಾಡೋಕ್ಕೆ ನಾನು ಪ್ರಿಪೇರ್ ಆಗಿಲ್ಲ. ಯಾವಾಗಾದರೂ ಪ್ರಿಪೇರ್ ಆದರೆ ತೋರಿಸ್ತೀನಿ ನಾನು. ಇದು ಮಗನಿಗಿರೋದು, ಅದು ಮಗಳಿಗಿರೋದು. ಅವನಿಗೆಲ್ಲ ಬ್ಲೂ ಕಲರಲ್ಲಿ ಇಷ್ಟ. ಬ್ಯಾಗ್ ಕೂಡ ಬ್ಲೂ ಕಲರಲ್ಲಿ ತೊಗೊಂಡಿದ್ದಾನೆ. ಇನ್ನು ನಾನು ಹೊರಟು ಸ್ಕೂಲಿಗೆ ಹೋಗಿ ಬರಬೇಕು. ಮತ್ತು ರೋಡಲ್ಲಿ ಹೋಗುವಾಗ ಒಂದು ಇದು ಮಾಡಿದೆ, ವಿಡಿಯೋ ಮಾಡಿದೆ. ಅಂದರೆ ನಾವು ಹೊರಡೋದು, ಮಕ್ಕಳು ಹೊರಡೋದೆಲ್ಲ ಮಾಡಬೇಕು ಅನ್ನೋಷ್ಟರಲ್ಲಿ ಅದು ನನಗೆ ಟೈಮ್ ಸಿಕ್ಕಿಲ್ಲ. ಸ್ಕೂಲ್ ಬಂತು, ಇಲ್ಲಿ ಕೂಡ ಇನ್ನೂ ಫೋನ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ಆ ರೀತಿ. ನೀನು ಒಳಗಡೆ ಹೋದ್ಮೇಲೆ ಮಗಳನ್ನ ಕರ್ಕೊಂಡೋಗಿ, ಫಸ್ಟ್ ಡೇ ಆಗಿರೋದ್ರಿಂದ ಅವಳು ತುಂಬ ಖುಷಿಯಲ್ಲಿದ್ದಾಳೆ. ಅವಳನ್ನ ಕ್ಲಾಸಲ್ಲಿ ಕೂರಿಸಿ ಬಾಯಿ ಹೇಳಿ ಹೊರಟೆ. ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.